2024 ಸೆಪ್ಟೆಂಬರ್ ತಿಂಗಳ ರಾಶಿ ಭವಿಷ್ಯ. ಮೇಷರಾಶಿ,
ಹಣಕಾಸಿನಲ್ಲಿ ಅಭಿವೃದ್ಧಿ ಇದ್ದರೂ ಸಹ ಚಿಂತೆಗಳು ನಿಮ್ಮನ್ನು ಕಾಡುತ್ತಲೇ ಇರುತ್ತವೆ. ಈ ತಿಂಗಳು ಮನೆಯಲ್ಲಿ ಶಾಂತಿ ನೆಲೆಸುವ ಅವಕಾಶವಿದೆ. ಪ್ರೀತಿ ಪ್ರೇಮದ ವಿಷಯದಲ್ಲಿ ತಾವು ಅಂದುಕೊಂಡಷ್ಟು ಅಭಿವೃದ್ಧಿ ಇರುವುದಿಲ್ಲ. ಸೆಪ್ಟೆಂಬರ್ 15ರ ನಂತರ ತಂದೆಯವರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುವ ಸಂಭವವಿದೆ. ಈಶ್ವರ ನಾಮಸ್ಮರಣೆ ಜಪ ಮಾಡುವುದು ಒಳ್ಳೆಯದು.
ವೃಷಭ ರಾಶಿ,
ಈ ತಿಂಗಳಲ್ಲಿ ಲಾಭವು ನಿಮ್ಮನ್ನು ಹುಡುಕಿ ಬರುತ್ತದೆ. ಆದರೂ ಕೂಡ ನೀವು ಮಾಡುವ ಕೆಲಸದಲ್ಲಿ ನಿಮಗೆ ಸಮಾಧಾನವೂ ಇಲ್ಲದಂತೆ ಭಾವಿಸುತ್ತೀರಾ. ಕುಟುಂಬದಲ್ಲಿ ಕೋಪದ ವಾತಾವರಣವಿದ್ದು ಶಾಂತತೆಯಿಂದ ಆ ವಾತಾವರಣವನ್ನು ತಿಳಿಗೊಳಿಸುವುದು ಉತ್ತಮ. ಪ್ರೀತಿ ಪ್ರೇಮ ಬಾಂಧವ್ಯದ ಕೊರತೆ ಎದ್ದು ಕಾಣುತ್ತಿರುತ್ತದೆ. ನಿಮ್ಮ ಶಾಂತತೆಯ ಸ್ವಭಾವವು ಎಲ್ಲರಿಂದ ಪ್ರಶಂಸೆ ಪಡೆಯುತ್ತದೆ. ಗಾಡಿಯಲ್ಲಿ ಅಥವಾ ವಾಹನದಲ್ಲಿ ಹೋಗುವಾಗ ತುಂಬಾ ಎಚ್ಚರಿಕೆ ವಹಿಸುವುದು ಉತ್ತಮ.
ಮಿಥುನ ರಾಶಿ,
ಈ ತಿಂಗಳು ನಿಮ್ಮ ಆತುರದ ಸ್ವಭಾವವು ನಿಮ್ಮನ್ನು ಇಕ್ಕಟ್ಟಿಗೆ ಸಿಗುಸುವ ಸಾಧ್ಯತೆ ಅಧಿಕವಾಗಿರುತ್ತದೆ. ಆದ್ದರಿಂದ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆ ಮಾಡುವುದರ ಮುಖಾಂತರ ಶಾಂತವಾಗಿರುವುದನ್ನು ಕಲಿಯುವುದು ಒಳ್ಳೆಯದು. ಕುಟುಂಬದಲ್ಲಿ ತಾಯಿಯ ಕಡೆಯಿಂದ ಆದಾಯ ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮಲ್ಲಿ ಅಧಿಕವಾದ ಧೈರ್ಯವನ್ನು ಈ ತಿಂಗಳಲ್ಲಿ ಕಾಣಬಹುದು. ಈ ತಿಂಗಳು ಯಾವುದೇ ಹೊಸ ವಾಹನ ವ್ಯಾಪಾರ ಶುರು ಮಾಡಲು ಶುಭಕರವಲ್ಲ. ಕೆಲಸದಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ಇದ್ದರೂ ಸಹ ಅವು ನಿಮ್ಮನ್ನು ತೊಂದರೆಗೀಡು ಮಾಡುವುದಿಲ್ಲ.
ಕಟಕ ರಾಶಿ,
ಈ ತಿಂಗಳು ನಿಮ್ಮ ಮನಸ್ಸು ನೀವು ಅಂದುಕೊಂಡಂತೆ ಉಲ್ಲಾಸಮಯವಾಗಿರುತ್ತದೆ. ತಂದೆಯಿಂದ ಅಧಿಕವಾದ ಲಾಭವನ್ನು ಅಥವಾ ಆದಾಯವನ್ನು ಪಡೆಯುವ ಸಾಧ್ಯತೆ ಇರುತ್ತದೆ. ರಕ್ತದೊತ್ತಡ ಅಥವಾ ರಕ್ತ ಸಂಬಂಧಿ ಕಾಯಿಲೆಗಳಿಂದ ನೀವು ಆಸ್ಪತ್ರೆಗೆ ಹೋಗಬೇಕಾಗಬಹುದು. ಯಾವುದೇ ಒಂದು ಹೊಸ ಕೆಲಸವನ್ನು ಮಾಡಬೇಕಾದರೆ ನಿಮ್ಮಲ್ಲಿ ಖಿನ್ನತೆ ಕಾಡುತ್ತಲೇ ಇರುತ್ತದೆ. ಅದು ಹೊಸ ಕೆಲಸವನ್ನು ಮಾಡುವಲ್ಲಿ ತಡೆ ಹಿಡಿಯುತ್ತಿರುತ್ತದೆ. ದೇವರ ಕಾರ್ಯದಿಂದ ದೇವರ ಉಪಾಸನೆ ಮಾಡಿದಲ್ಲಿ ನಿಮಗೆ ಲಾಭಗಳು ಅಧಿಕವಾಗಿರುತ್ತದೆ.
ಸಿಂಹ ರಾಶಿ,
ಯಾವಾಗಲೂ ವ್ಯಾಪಾರದ ಬಗ್ಗೆ ಚಿಂತೆ ಮಾಡುವುದು ಅಷ್ಟು ಶುಭಕರವಲ್ಲ. ತಮ್ಮ ಆರೋಗ್ಯ ಮತ್ತು ಕುಟುಂಬದ ಬಗ್ಗೆ ಕೂಡ ಗಮನಹರಿಸುವುದು ಅತ್ಯವಶ್ಯಕ. ದೇವರ ಉಪಾಸಕರು ಪೌರೋಹಿತ್ಯ ಮಾಡುವವರಿಗೆ ಈ ತಿಂಗಳು ತುಂಬಾ ಶುಭಕರವಾಗಿದೆ. ಸಣ್ಣ ಪುಟ್ಟ ಕಾಯಿಲೆ, ಜ್ವರ, ಶೀತ, ನೆಗಡಿ ಅಂತಹ ರೋಗಗಳು ನಿಮ್ಮನ್ನು ಕಾಡಬಹುದು. ಆದ್ದರಿಂದ ಸುಬ್ರಹ್ಮಣ್ಯ ಮಂತ್ರವನ್ನು ಪಠಿಸಿ. ಆದಾಯದಲ್ಲಿ ಸೆಪ್ಟೆಂಬರ್ 15ರ ನಂತರ ಅಭಿವೃದ್ಧಿ ಹೊಂದುವ ಭರವಸೆ ಇಡಬಹುದು.
ಕನ್ಯಾ ರಾಶಿ,
ನೀವು ಈ ತಿಂಗಳು ಒಬ್ಬಂಟಿಯಾಗಿರಲು ಇಷ್ಟಪಡಬಹುದು. ಆದರೆ ಸೆಪ್ಟೆಂಬರ್ 15ರ ನಂತರ ಬದಲಾವಣೆಗಳನ್ನು ನಿಮ್ಮಲ್ಲಿ ನೀವು ಕಾಣಬಹುದು. ಅತಿ ಆತುರ ನಿರ್ಧಾರಗಳನ್ನು ತೆಗೆದುಕೊಳ್ಳದಿದ್ದರೆ ನಿಮ್ಮನ್ನು ನೀವು ಸಮರ್ಥವಾಗಿ ನಿಭಾಯಿಸಬಲ್ಲವರಾಗುತ್ತೀರಾ. ನಿಮ್ಮ ಕೆಲಸದಲ್ಲಿ ಅಥವಾ ಕೆಲಸ ಮಾಡುವ ಜಾಗದಲ್ಲಿ ಸ್ವಲ್ಪ ಕೋಪದ ವಾತಾವರಣವಿದ್ದು ಅದನ್ನು ನಾಜೂಕಾಗಿ ಸರಿಪಡಿಸಿಕೊಂಡಲ್ಲಿ ತೊಂದರೆಗಳಿಂದ ಹೊರಬರುತ್ತೀರಾ. ದೇವರ ಕಾರ್ಯ ಮಾಡುವಲ್ಲಿ ನಿಮ್ಮ ಮನಸ್ಸು ಇದ್ದರೂ ಸಹ ಅದನ್ನು ಪೂರ್ತಿಗೊಳಿಸುವಲ್ಲಿ ವಿಫಲರಾಗುತ್ತೀರಾ.
ತುಲಾ ರಾಶಿ,
ಈ ತಿಂಗಳು ಆರೋಗ್ಯದ ಸಮಸ್ಯೆ ನಿಮ್ಮನ್ನು ಕಾಡಬಹುದು.
ಆದಾಯದಲ್ಲಿ ಅಭಿವೃದ್ಧಿ ಮತ್ತು ಅಧಿಕ ಲಾಭವನ್ನು ಈ ತಿಂಗಳ ಪೂರ್ವದಲ್ಲಿ ಪಡೆಯುವ ಸಾಧ್ಯತೆಗಳು ಅಧಿಕವಾಗಿರುತ್ತವೆ. ಕುಟುಂಬದಲ್ಲಿ ದೇವತಾ ಕಾರ್ಯವು ನಡೆಯಲಿದ್ದು ಅದಕ್ಕೆ ಎಲ್ಲರ ಸಹಕಾರ ಸಿಗುವ ಸಾಧ್ಯತೆಯಿದೆ. ಈ ತಿಂಗಳಲ್ಲಿ ಸಾಲವು ಕಡಿಮೆಯಾಗುವುದನ್ನು ಅಥವಾ ಅದನ್ನು ತೀರಿಸುವ ಹಾದಿಗಳು ಹೆಚ್ಚಾಗುವುದನ್ನು ನೀವು ನೋಡಬಹುದು. ಮಕ್ಕಳಲ್ಲಿ ಸ್ವಲ್ಪ ಬದಲಾವಣೆಯ ಮನೋಭಾವವನ್ನು ತಿಳಿದು ನೀವು ಬೇಸರಗೊಳ್ಳುತ್ತೀರಾ.
ವೃಶ್ಚಿಕ ರಾಶಿ.
ಈ ತಿಂಗಳು ಅತಿ ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳದಿದ್ದರೆ ತುಂಬಾ ಉತ್ತಮ. ಏಕೆಂದರೆ ಅತಿ ಕಠಿಣ ನಿರ್ಧಾರಗಳು ನಿಮಗೆ ಮುಳುವಾಗುತ್ತವೆ. ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಗುರು ಕೃಪೆ ಇತ್ತು, ಇದರಿಂದ ಮುಂದಿನ ಹಾದಿಗೆ ದಾರಿ ದೀಪವಾಗುವಂತೆ ಯಾರಾದರೂ ಒಬ್ಬರು ಸಹಾಯ ಮಾಡುವ ಸಾಧ್ಯತೆ ಇದೆ. ಲಾಭಗಳು ಅಷ್ಟಾಗಿ ಇಲ್ಲದೆ ಹೂಡಿಕೆಗಳು ಹೆಚ್ಚಾಗುತ್ತವೆ. ಮನೆಯಲ್ಲಿ ಸ್ವಲ್ಪ ಭಾವನಾ ರಹಿತ ವಾತಾವರಣವಿರುತ್ತದೆ. ಮಕ್ಕಳಲ್ಲಿ ವಿಚಲಿತ ಬದಲಾವಣೆಯನ್ನು ನೀವು ಕಾಣುತ್ತೀರಾ.
ಧನಸ್ಸು ರಾಶಿ.
ಈ ತಿಂಗಳಲ್ಲಿ ಮಧುಮೇಹ ತೊಂದರೆ ಅಥವಾ ಸಕ್ಕರೆ ಕಾಯಿಲೆ ಇರುವವರು ಎಚ್ಚರಿಕೆ ವಹಿಸುವುದು ಉತ್ತಮ. ಅತಿ ಆತುರದ ಮಾತುಗಳು ನಿಮ್ಮನ್ನು ಮತ್ತು ನಿಮ್ಮ ಆದಾಯವನ್ನು ಇಕ್ಕಟ್ಟಿಗೆ ಸಿಲುಕಿಸಬಹುದು. ಮನೆಯಲ್ಲಿನ ವಾತಾವರಣ ಮತ್ತು ಮನಸ್ಥಿತಿಗಳು ನಿಮ್ಮ ಶಾಂತತೆಗೆ ಪ್ರಶ್ನೆ ಆಗಬಹುದು. ನೀವು ಶುಭ ಕಾರ್ಯವನ್ನು ಮಾಡಲು ಅನೇಕ ತೊಂದರೆಗಳನ್ನು ಅನುಭವಿಸುವ ಸಾಧ್ಯತೆಯಿರುತ್ತದೆ.
ಮಕರ ರಾಶಿ.
ನೀವು ಅಂದುಕೊಂಡಷ್ಟೇ ಆದಾಯವನ್ನು ನೀವು ಪಡೆಯುವ ಸಾಧ್ಯತೆ ತುಂಬಾ ಕಡಿಮೆ. ಬೇಡದ ಧೈರ್ಯವನ್ನು ಪ್ರದರ್ಶಿಸಿದಲ್ಲಿ ಕಷ್ಟ ಅನುಭವಿಸಬೇಕಾಗುತ್ತದೆ. ಮಕ್ಕಳಲ್ಲಿ ಒಳ್ಳೆಯ ಬುದ್ಧಿ ಮತ್ತು ಪ್ರತಿಭೆಯನ್ನು ನೀವು ಕಾಣುತ್ತೀರಾ. ರಕ್ತದೊತ್ತಡ, ರಕ್ತಸ್ರಾವ, ರಕ್ತ ಸಂಬಂಧಿ ಕಾಯಿಲೆಗಳಿಂದ ಬಳಲಬಹುದು. ಆದ್ದರಿಂದ ಎಚ್ಚರಿಕೆ ಅತ್ಯವಶ್ಯಕ. ತಂದೆಯ ಆರೋಗ್ಯದಲ್ಲಿ ಸುಧಾರಣೆಯನ್ನು ನೀವು ಕಾಣಬಹುದು.
ಕುಂಭ ರಾಶಿ.
ಸ್ವಂತಿಕೆಯಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳದಿದ್ದರೆ ನಿಮ್ಮ ಮನಸ್ಸು ಶಾಂತವಾಗಿರುತ್ತದೆ. ಕುಟುಂಬದವರಿಂದ ಒಂದು ದೇವರ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಕೆಲಸ ನಡೆಯಲಿದೆ. ಖರ್ಚನ್ನು ಆದಷ್ಟು ಕಡಿಮೆ ಮಾಡಿದಲ್ಲಿ ಒಳ್ಳೆಯದು. ಪ್ರೀತಿ, ಪ್ರೇಮ, ಬಾಂಧವ್ಯದ ವಿಚಾರಗಳಲ್ಲಿ ಯಾವುದೇ ಉತ್ತಮ ಬೆಳವಣಿಗೆಗಳು ಕಾಣದೆ ಬಳಲುತ್ತೀರಾ.
ಮೀನರಾಶಿ.
ನಿಮ್ಮ ವಿಚಲಿತ ಮನಸ್ಥಿತಿ ನಿಮ್ಮನ್ನು ಸದಾಕಾಲ ಚಿಂತಿತಗೊಳಿಸುತ್ತಿರುತ್ತದೆ. ಯಾವುದಾದರೂ ಧಾರ್ಮಿಕ ಕ್ಷೇತ್ರಕ್ಕೆ ಹೋಗಿ ಬಂದಲ್ಲಿ ನೀವು ಸಮಾಧಾನವನ್ನು ಕಾಣಬಹುದು. ಮನೆಯಲ್ಲಿನ ಆತುರದ ಸ್ವಭಾವವು ನಿಮ್ಮನ್ನು ಇಕ್ಕಟ್ಟಿಗೆ ಸಿಗಿಸುವ ಸಾಧ್ಯತೆ ಇರುತ್ತೆ. ಮಕ್ಕಳ ಬುದ್ಧಿವಂತಿಕೆಯ ಮಾತುಗಳು ನಿಮ್ಮನ್ನು ಮತ್ತು ನಿಮ್ಮ ಮನಸ್ಸನ್ನು ಉಲ್ಲಾಸಗೊಳಿಸುತ್ತದೆ. ಸ್ವಾಭಿಮಾನ ಮತ್ತು ಆತ್ಮಗೌರವದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಲು ಆರಂಭಿಸುತ್ತೀರಾ.